ಜಮೀರ್ ಅಹ್ಮದ್ ಮೇಲೆ ಶಿಸ್ತು ಕ್ರಮ ವಿಚಾರಕ್ಕೆ ಸಂಬಂಧಪಟ್ಟಂತೆ DK Shivakumar ಮಾತನಾಡಿದರು. ಒಳ್ಳೆ ಹುಡುಗ ಅಂತಾನೆ ಮಾತನಾಡಿದ್ದಾರೆ. ಸೊ ಜಮೀರ್ ಒಳ್ಳೆ ಹುಡುಗ, ಒಳ್ಳೆಯ ಸಂಘಟಕ ಹೌದು. ಸೊ ಕೆಲವೊಮ್ಮೆ ಜಮೀರ್ ಆತುರದಲ್ಲಿ ಈ ರೀತಿಯಾಗಿ ಮಾತನಾಡಿಬಿಡ್ತಾರೆ ಅಂತ ಮುರುಡೇಶ್ವರದಲ್ಲಿ ಡಿಸಿಎಂ DK Shivakumar ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಾನು ವಾರದ ಹಿಂದೆ ಬುದ್ಧಿವಾದವನ್ನು ಹೇಳಿದ್ದೇನೆ, ಆದರೆ ಮಾತಿನ ಭರದ ಈ ರೀತಿಯ ಪದಗಳು ಬರೋದು ಸಹಜ ಅಂತ ಇಲ್ಲಿ ಒಪ್ಕೊಂಡಿದ್ದಾರೆ, ಸಮರ್ಥನೆಯನ್ನು ಮಾಡಿಕೊಂಡಿದ್ದಾರೆ. ಈ ಹಿಂದೆ ಅದನ್ನು ಒಪ್ಕೊಳ್ಳಿರ್ಲಿಲ್ಲ. ಅಂದರೆ ಅದನ್ನು ಖಂಡಿಸ್ತೀನಿ ಅಂದರೆ ಯಾವುದೇ ವ್ಯಕ್ತಿಯ ಬಣ್ಣದ ವಿಚಾರವಾಗಿ ಮಾತನಾಡುವಂಥ ಹಕ್ಕಿಲ್ಲ ಅಂತೇಳಿ ಮಾತನಾಡಿದರು. ಬಟ್ ಇವತ್ತು ಹೇಳ್ತಾ ಇರುವಂಥದ್ದು ಜಮೀರ್ ಒಳ್ಳೆಯ ಹುಡುಗ, ಒಳ್ಳೆಯ ಸಂಘಟಕ. ಸೊ ಕೆಲವೊಮ್ಮೆ ಜಮೀರ್ ಆತುರದಲ್ಲಿ ಮಾತಾಡ್ತಾರೆ ಅಂತ ಮುರುಡೇಶ್ವರದಲ್ಲಿ ಡಿಸಿಎಂ DK Shivakumar ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೊ ಜಮೀರ್ ಅವರ ವಿರುದ್ಧ ಶಿಸ್ತು ಕ್ರಮ ಆಗಬೇಕು ಅಂಥೇಳಿ ಸಾಕಷ್ಟು ಅವರ ನಾಯಕರಲ್ಲೇ ಈ ರೀತಿಯಾಗಿ ಮನವಿಯನ್ನು ಮಾಡ್ತಾ ಇದ್ರು. ಆ ವಿಚಾರವಾಗಿ ಮಾತನಾಡಿದ್ರು. ಒಳ್ಳೆ ಹುಡುಗ, ಬುದ್ಧಿವಾದವನ್ನು ಹೇಳಿದ್ದೇನೆ ಅಂತ ಹೇಳಿದ್ದಾರೆ.
ನೋಡಿ, ನಮ್ಮ ಇಂಟರ್ನಲ್ ನಾನು ಅವ್ನಿಗೆ ಬುದ್ಧಿ ಹೇಳಿದ್ದೀನಿ, is A good worker, ಒಳ್ಳೆ ಕೆಲಸ ಅಂತೂ ಪಾಕಿಟ್ ಮಾಡ್ತಾನೆ. ಎಲ್ಲ ಆತುರವಾಗಿ ಕೆಲವು ಸ್ಟೇಟ್ಮೆಂಟ್ಗಳು ಮಾಡಿದ್ರೆ ನಾನು ತಪ್ಪು ಅಂತ ನಾನು ಹೇಳಿದ್ದೀನಿ ಅಷ್ಟೇ. ನೋಡಿ, ನಮ್ಮ ಇಂಟರ್ನಲ್ ನಾನು ಅವ್ನಿಗೆ ಬುದ್ಧಿ ಹೇಳಿದ್ದೀನಿ, is A good worker, ಒಳ್ಳೆ ಕೆಲಸ ಅಂತೂ ಪಾಕಿಟ್ ಮಾಡ್ತಾನೆ. ಎಲ್ಲ ಆತುರವಾಗಿ ಕೆಲವು ಸ್ಟೇಟ್ಮೆಂಟ್ಗಳು ಮಾಡಿದ್ರೆ ನಾನು ತಪ್ಪು ಅಂತ ನಾನು ಹೇಳಿದ್ದೀನಿ ಅಷ್ಟೇ. ನೋಡಿ, ನಮ್ಮ ಇಂಟರ್ನಲ್ ನಾನು ಅವ್ನಿಗೆ ಬುದ್ಧಿ ಹೇಳಿದ್ದೀನಿ, is A good worker, ಒಳ್ಳೆ ಕೆಲಸ ಅಂತೂ ಪಾಕಿಟ್ ಮಾಡ್ತಾನೆ. ಎಲ್ಲ ಆತುರವಾಗಿ ಕೆಲವು ಸ್ಟೇಟ್ಮೆಂಟ್ಗಳು ಮಾಡಿದ್ರೆ ನಾನು ತಪ್ಪು ಅಂತ ನಾನು ಹೇಳಿದ್ದೀನಿ ಅಷ್ಟೇ. ನೋಡಿ, ನಮ್ಮ ಇಂಟರ್ನಲ್ ನಾನು ಅವ್ನಿಗೆ ಬುದ್ಧಿ ಹೇಳಿದ್ದೀನಿ, is A good worker, ಒಳ್ಳೆ ಕೆಲಸ ಅಂತೂ ಪಾಕಿಟ್ ಮಾಡ್ತಾನೆ. ಎಲ್ಲ ಆತುರವಾಗಿ ಕೆಲವು ಸ್ಟೇಟ್ಮೆಂಟ್ಗಳು ಮಾಡಿದ್ರೆ ನಾನು ತಪ್ಪು ಅಂತ ನಾನು ಹೇಳಿದ್ದೀನಿ ಅಷ್ಟೇ. ನೋಡಿ, ನಮ್ಮ ಇಂಟರ್ನಲ್ ನಾನು ಅವ್ನಿಗೆ ಬುದ್ಧಿ ಹೇಳಿದ್ದೀನಿ, is a good worker.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.